ಆಯೋಜನೆ ಮಾಡಿದ್ದೇವೆ ಒಂದು ಪ್ರತಿಯೊಬ್ಬರೂ ಕೂಡ ಭಾಗವಹಿಸಿ ಗೆಲುವು ಸೋಲು ಮುಖ್ಯ ಇದ್ದೇ ಇರುತ್ತೆ ಗೆದ್ದವನು ಲೀಡರ್ ಆಗ್ತಾನೆ ಸೋತವನು ಹಡುವ ಹೆಸರಾಗ್ತಾನೆ ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಠೇವವಾಗಿ ಸಾಮರ್ಥ್ಯವಾಗಿದ್ದರೆ ನೀವು ಮುಂದೆ ಏನಾದ್ರೆ ಸಾಧನೆ ಮಾಡ್ಬೋದು ನೀವು ಬರೀ ದುಡ್ಡು ಹನ್ನಿಸೋಣ ದುಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು ಬರೀ ಹರನ್ನು ಮಾಡಬಟ್ಟು ನಿಮ್ಮ ಆರೋಗ್ಯ ಕಟ್ಟೋದ್ರೆ ಯಾರು ಕೂಡ ನಿಮ್ಮನ್ನ ಕೇಳೋದಿರೋದಿಲ್ಲ ಇವತ್ತೇನಾಗಿದೆ ಪ್ರತಿಯೊಂದೂ ಇದಕ್ಕೂ ಕೂಡ ಒಂದೊಂದು ಆರು ಕೂಡ ಒಂದೊಂದು ಟ್ಯಾಬ್ಲೆಟ್ ಬಂದ್ಬಿಟ್ಟಿದೆ ನೀವು ಕರೆಕ್ಟಾಗಿ ಬಂದು ಯೋಗ ನಿಮ್ಮ ಬಾಡಿನ ಕರೆಕ್ಟಾಗಿ ಫಿಟ್ಟಾಗಿ ಇಟ್ಕೊಂಡ್ರೆ ಯಾವುದೇ ಟ್ಯಾಬ್ಲೆಟು ಕೂಡ ನಿಮಗೆ ಅವಶ್ಯಕತೆ ಇರೋದಿಲ್ಲ ಪ್ರತಿಯೊಬ್ಬರೂ ಕೂಡ ಏನಾಗಿದೆ ಒಬ್ಬ ಒಬ್ಬ ಟೀಚರ್ ಬಂದಾಗ ನಿಮ್ಮ ಮ್ಯಾಥ್ಸ್ ಟೀಚರ್ ಬಂದಿಲ್ಲ ಅಂದಿರುವಾಗ ನೀವು ಅಂತ ಕಂಪ್ಲೇಟ್ ಮಾಡ್ತಾರೆ ಅದೇ ಫಿಸಿಕಲ್ ಎಜುಕೇಷನ್ ಟೀಚರ್ ಯಾರು ಬಂದಿಲ್ಲ ಅಂತ ಯಾರು ನಿಮ್ಮಲ್ಲಿ ಕೇಳೋದಿಲ್ಲ ಯಾರು ಬಂದು ಕಂಪ್ಲೀಟ್ ಮಾಡೋದಿಲ್ಲ ಪ್ರಿನ್ಸಿಪಾಲ್ ಕೂಡ ಹಾಗಾಗಿ ತಾವೆಲ್ಲರೂ ಕೂಡ ಫಿಸಿಕಲಿ ಫಿಟ್ ಇರಬೇಕು ಅಷ್ಟು ಆಮೇಲೆ ದುಡ್ಡು ಅನ್ನ ಮಾಡೋಣ ನೀವು ಮನೆ ಬಂದೇ ಬರುತ್ತೆ ನೀವು ಇದೀಗ ನಿಮ್ಗೆ ಎಲ್ಲದೆ ಸರಿ ಇಲ್ಲ ಅಂದಾಗ ನೀವೇನು ಮಾಡೋಕ್ಕಾಗೋದಿಲ್ಲ ಹಾಗಾಗಿ ತಲೆಲ್ಲರೂ ಕೂಡ ಪ್ರಾಕ್ಟಿಕಲ್ ಮಾಡಿ ತುಂಬ ಉತ್ತಮರಾಗಿ ತಲೆಲ್ಲರೂ ಕೂಡ ಪ್ರತಿಯೊಂದನ್ನು ಕೂಡ ಪರ್ಫೆಕ್ಟ್ ಮಾಡಬೇಕು ಸಿಕ್ಕುದು ದೊಡ್ಡದು ಅಂತಲ್ಲ ಪ್ರತಿಯೊಬ್ಬರು ಕೂಡ ನಾನು ಆಗಲೇ ಹೇಳಿದಾಗ ಗೆದ್ದವರು ಎಲ್ಲಿ ಲೀಡ್ರಾಗ್ತಾರೆ ಸೋತವರು ಅಡ್ವೈಸರ್ ಆಗಿರ್ತೀರಿ ನಿಮಗೆಲ್ಲರೂ ಒಳ್ಳೇದಾಗಲಿ ಆಗದೆ ಚೆನ್ನಾಗಿ ಹಾಡಿ ಪ್ರತಿಯೊಬ್ಬರು ಕೂಡ ಫೈನ ಗೆಟ್ಕೊಳ್ಳಿ ಇದೆಯಲ್ಲ ನಿಮಗೆಲ್ಲರೂ ನಾನು ಬಿಟ್ಟು ನಿಮಗೆಲ್ಲರೂ ಕೂಡ ಒಳ್ಳೇದಾಗಲಿ ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್ ಬಾಯ್ सभी मह कॉलेज से सभी साथ आए हुए हैं जैसा कि मैं माफी चाहूँगा कि मेरा कनेडा इतना अच्छा नहीं है शुल्पा शुल्फा कनेडा तो मैं कुछ बातें आपको हिंदी में बताऊँगा देखो आप इधर कंपटीशन खेलने के लिए आए हैं और आपके लिए सौभाग्य की बात है कि आपकी यूनिवर्सिटी ने आपके लिए ये चांस दिया इधर आने का तो अभी आपकी जो आपकी एज एज़े, है ये एज ऐसी है कि जो और नई मेमोरी होती है हमारी जिस तरह हम इसको भरेंगे उसी तरह ये भरेगी तो अभी आपका आप आने वाले देश के फ्यूचर है आप देश की या कर्नाटका की आप मैन बम है तो आप गलत चीजों से बहुत दूर रहना है और हमेशा अच्छे लोगों के साथ तो जो मतलब तुम्हें अच्छाई के लिए कुछ करें ना कि गलत चीज के लिए तो मोटिव करें तो आज जो आप यहां खेलने के लिए आए हो अपना हंड्रेड परसेंट एफर्ट लगाओ ये नहीं हार जीत होती है जब मैदान में दो रेसलर उतरते हैं तो उसमें एक ही हार जरूर तो होती है तो आप पूरा अपना एफर्ट लगाएं और हंड्रेड परसेंट दें और कोशिश करें कि हमारे कर्नाटका में आज हरियाणा में मेरे स्टेट में पूरे ओलम्पिक जिस ओलंपिक सिटी ओलंपिक जाते हैं कर्नाटका में क्यों नहीं जाते क्योंकि हमें इस चीज में सोचना पड़ेगा मैं ये नहीं कहता कि स्टडी भी इम्पोर्टेंट है बट इसके साथ साथ हमारी स्पोर्ट्स भी इतना इम्पोर्टेंट है जितना कि हमारी पढ़ाई इम्पोर्टेंट है तो आप मैंने बहुत से बच्चों से पूछा कि आप स्पोर्ट्स को बहुत कम लाइक करते हैं इधर तो स्पोर्ट्स एक ऐसी चीज है कि जो हमें प्यार सिखाती है देश के प्रति वफादारी सिखाती है हर चीज सिखाती है तो आप ऐसे गुना जो आपके माओ ने आपको पैदा किया है जिस माँ ने आपको जन्म दिया है जिस साधन ने आज आपके ऊपर पैसे लगाया है की तो खाना खाया फिर मेरा टाइम पास करके चले गए मेरे आने का मकसद यह नहीं है कि मैं आकर के कहकर आगे चला जाऊँ मेरा कोई मोटिव नहीं है मेरा मोटिव है कि अगले साल में हो तो इस कोई कम ऐसी कम

उनकी इज्जत को उनकी पतनी किसान आपके हथियार से होता है जी मोहन बजे आपकी जो कोई थी से बहुत पेश होगी मुझे नहीं पता बहुत ज्यादा होगी आपके माँ बाप क्या नए जॉब कर रहे हैं बड़ी मुश्किल से आपको पढ़ा रहे लिखा रहे की हमारी औलाद कुछ काबिल बन जाए हमारा नाम कर दे तो प्लीज आप अपने माँ बाप के नाम को खराब मत करो अपने ग्रैंड फादर के नाम को अपने ग्रैंड फादर का नाम खराब मत करो कर्नाटक का नाम खराब मत करो कर्नाटक का बहुत कम रहा है पहले के हाथ देखाओ ಇವತ್ತು ನಮ್ ಕಾಲೇಜ್ ಇಂದ ಸ್ಪೋರ್ಟ್ಸ್ ಡೇ ಸ್ಟಾರ್ಟ್ ಮಾಡಿದ್ದಾರೆ ಸೊ ಅದರಿಂದ ಎಲ್ಲರಿಗೂ ಆಕ್ಚುಲಿ ಖುಷಿಯಾಗಿದೆ ಅಂಡ್ ಆಲ್ಸೋ ತುಂಬಾ ದಿನ ಪ್ರಾಕ್ಟೀಸ್ ಕೊಟ್ಟರು ಕೂಡ ಎಲ್ಲರಿಗೂ ಫುಲ್ ಖುಷಿ ಆಗಿದೆ ಅಂಡ್ ಬರೀ ಸ್ಪೋರ್ಟ್ಸ್ ಮಾತ್ರ ಅಲ್ಲ ಎಜುಕೇಷನಲ್ಲೂ ಕೂಡ ನಮಗೆ ಚೆನ್ನಾಗಿ ಹೇಳ್ಕೊಡ್ತಾರೆ ನಮಗೆ ಎವ್ರಿ ವೀಕ್ ಜೆ ಡಬ್ಲ್ ಇ ಮತ್ತೆ ಸಿಇಿ ಟೆಸ್ಟ್ ಎಲ್ಲ ಇರುತ್ತೆ ವಿಚ್ ಮೇಕ್ಸ್ ಎಸ್ ವೆರಿಜಿವ್ ಆಗಿದೆ ಎಲ್ಲ ಟೀಚರ್ಸು ಡೌಟ್ ಇದ್ರೆ ಅವರೇ ಬಂದ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಎಲ್ಲರಿಗೂ ಎನ್ಕರೇಜ್ ಮಾಡ್ತಾರೆ ಸೊ ನಮಗೆ ಯಾವ ಭಯನೂ ಇಲ್ಲ ಇದರಿಂದ ಎಲ್ಲಾ ಸ್ಟೂಡೆಂಟ್ಸ್ಗೂ ಒಂಥರ ಎನ್ಕರೇಜ್ಮೆಂಟ್ ಸಿಗ್ತಾ ಇದೆ ಅಂಡ್ ವರ್ಷ ಟೆನ್ ಇಯರ್ಸ್ ಎವ್ರಿ ಇಯರ್ ನನ್ನ ಸ್ಕೂಲಲ್ಲೇ ಆಡ್ಕೊ ಬಂದಿದ್ದು ಇದು ಫಸ್ಟ್ ಇಯರ್ ನಂದು ಈ ಕಾಲೇಜಲ್ಲಿ ಅಂಡ್ ಆಲ್ಸೋ ಫಸ್ಟ್ ಇಯರ್ ಸ್ಪೋರ್ಟ್ಸ್ ಡೇ ಇನ್ ಮೈ ಕಾಲೇಜ್ ಸೊ ಇಲ್ಲಿ ಆಲ್ಮೋಸ್ಟ್ ಸ್ಟಾರ್ಟಿಂಗ್ ಅಲ್ವಾ ಸೊ ಚೂರ್ ಭಯ ಇತ್ತು ಸ್ಪೋರ್ಟ್ಸ್ ಡೇ ಹೆಂಗಿರುತ್ತೋ ಏನೋ ಅಂತ ಬಟ್ ಎಲ್ಲಾ ಟೀಚರ್ಸ್ ಚೆನ್ನಾಗಿ ಮಾತಾಡ್ಸಿದ್ರು ಎಲ್ಲರೂ ಎನ್ಕರೇಜ್ ಮಾಡ್ತಾ ಇದಾರೆ ಆದ್ರೆ ಏನು ಫುಲ್ ಖುಷಿ ಆಗೋದು ಅಂದ್ರೆ ಎಲ್ಲ ಟೀಚರ್ಸ್ ಪಾರ್ಟಿಸಿಪೇಟ್ ಮಾಡಿ ಗೆಲ್ತಿವೋ ಬಿಡ್ತಿವೋ ಸೆಕೆಂಡ್ರಿ ಬಟ್ ಪಾರ್ಟಿಸಿಪೇಷನ್ ತುಂಬಾ ಮುಖ್ಯ ಅಂತ ಹೇಳಿ ಎನ್ಕರೇಜ್ ಮಾಡ್ತಾ ಇದ್ದಾರೆ ಸೊ ಅದಕ್ಕೆ ಗೆಲ್ತಿವೋ ಬಿಡ್ತಿವೋ ಸೆಕೆಂಡ್ರಿ ಬಟ್ ಪಾರ್ಟಿಸಿಪೇಟ್ ಮಾಡ್ಬೇಕು ಅಂತ ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ಫುಲ್ ಎಲ್ಲದಕ್ಕೂ ಪಾರ್ಟಿಸಿಪೇಟ್ ಮಾಡ್ತೀವಿ ನಮ್ಮ ವಿದ್ಯಾಸಂಸ್ಥೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ನನ್ನ ವಿದ್ಯಾಸಂಸ್ಥೆಯಾದ ಮಹೇಶ್ ಮಹೇಶ್ ಪಿಯು ಕಾಲೇಜ್ ಬಗ್ಗೆ ಏನ್ ಹೇಳಕ್ ಪಡ್ತೀನಿ ಅಂದ್ರೆ ಎಲ್ಲಾರು ಇದೇ ಕಾಲೇಜಿಗೆ ಬಂದ್ ಸೇರ್ಕೊಳ್ಳಿ ಏನಕ್ಕೆ ಬರೀ ಥಿಯರಿ ಎಲ್ಲಾರು ತೆಗಿತೀವಿ ನಾವು ತೆಗಿತೀವಿ ಬಟ್ ಸಿಇಿ ಜೆ ಡಬಲ್ ಚೆನ್ನಾಗಿದೆ ಕೋಚಿಂಗು ಅಂಡ್ ಆಲ್ಸೋ ನಮ್ ಇಂಜಿನಿಯರಿಂಗ್ ಲೈಫ್ ಗೆ ಇದೇ ಮೇನ್ ಇಂಪಾರ್ಟೆಂಟ್ ಸ್ಟೆಪ್ ಇನ್ ಮೈ ಲೈಫ್ ಸೊ ಆ ಕಾರಣಕ್ಕೆ ಈ ಕಾಲೇಜಿಗೆ ಬಂದು ಸೇರ್ಕೊಂಡ್ರೆ ತುಂಬಾ ಒಳ್ಳೇದು ಎಲ್ಲದಕ್ಕೂ ಎನ್ಕರೇಜ್ ಮಾಡ್ತಾರೆ ಓದೋದಿರ್ಲಿ ಸ್ಪೋರ್ಟ್ಸ್ ಇರ್ಲಿ ಎಲ್ಲದಕ್ಕೂ ಎನ್ಕರೇಜ್ ಮಾಡ್ತಾರೆ ಫಸ್ಟ್ ಪಿಯು ಸಿ ಒನ್ ಹದಿನೈದು ವರ್ಷದಿಂದ ಈ ಆ್ಯನ್ಯಲ್ ಸ್ಪೋರ್ಟ್ಸ್ ಮೀಟ್ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ಕೊಂಡು ಬಂದಿದ್ದೀವಿ